ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವರದಿಗಳನ್ನು ನೋಡುವಂಥ ಅವಕಾಶ ಇರ್ತದೆ. ಯಾಕಂದರೆ ಬೆಲ್ ಬಟನ್ ಒತ್ತಿ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಯಾವುದೇ ಒಂದು ವರದಿ ಹಾಕಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟ ನೋಟಿಫಿಕೇಷನ್ ತಮಗೆ ಎಚ್ಚರಪಡಿಸುವ ಮೂಲಕ ಆದ ವಿಡಿಯೋಗಳನ್ನು ಗಮನಿಸ್ಬೋದು. ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿ. ಬಂಧುಗಳೇ, ಹೋರಾಟ ಮನುಷ್ಯನ ಸ್ವಾಭಾವಿಕ ಧರ್ಮ. ಯಾಕಂದರೆ ನ್ಯಾಯ ಪಡಿಬೇಕಾದ್ರೆ ಮತ್ತು ನಮಗೆ ಭವಿಷ್ಯ ನಿರ್ಮಾಣ ಮಾಡ್ಕೋಬೇಕಾದ್ರೆ ಹೋರಾಟ ಅನಿವಾರ್ಯ. ಅದರಲ್ಲಿ ವಿಶೇಷವಾಗಿ ವಿಶೇಷ ಚೇತನರ ಹೋರಾಟಗಳು ಬಹುಮುಖ್ಯವಾಗಿರ್ತವೆ. ಯಾಕಂದರೆ ಈ ಅದರಲ್ಲಿ ಅಸಂಘಟಿತ ಅಂಗವಿಕಲರ ಬಗ್ಗೆ ಕಾಳಜಿ ಹೊತ್ತು ಅಂಗ ಅಸಂಘಟಿತ ಅಂಗವಿಕಲರಿಗೆ ಭವಿಷ್ಯ ನಿರ್ಮಾಣ ಮಾಡಬೇಕಾದ್ರೆ, ಅವತ್ತು ಅವರಿಗೆ ಒಳ್ಳೇದು ಮಾಡಬೇಕಾದ್ರೆ ಮತ್ತು ಅವರಿಗೆ ಹಲವಾರು ಸರ್ಕಾರಿ ಸೌಲಭ್ಯಗಳನ್ನು ಕೊಡಿಸಬೇಕಾದ್ರೆ ಮತ್ತು ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಯೋಜನೆಗಳನ್ನು ಸರ್ಕಾರಕ್ಕೆ ಕಿವಿಮಾತು ಹೇಳುವುದು ಅಥವಾ ಮಾರ್ಗದರ್ಶನ ನೀಡುವುದು ಅಥವಾ ಸಲಹೆ ಸೂಚನೆಗಳು ನೀಡ್ತಕ್ಕಂಥ ಕೆಲಸ ಸಂಘಟಿತ ಸಂಘಟಿತ ಮುಖಂಡರು ಮಾಡ್ತಕ್ಕಂಥ ಈ ಒಂದು ಜವಾಬ್ದಾರಿಯುತ ಕೆಲಸವನ್ನು ಮಾಡ್ತಾಯಿದೆ. ಆ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಆ ಒಂದು ವರದಿ ತಾವೆಲ್ಲ ಗಮನಿಸ್ಬೇಕಂತ ಹೇಳಿ ಕ ತಮ್ಮಲ್ಲಿ ಕೇಳಿಕೊಂಡು ಈ ಒಂದು ವರದಿ ಅರ್ಪಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ವಿಜಯಪುರ ಜಿಲ್ಲಾ ಸಮಿತಿಯವರು ಒಂದು ಸಭೆಯನ್ನು ಕರೆದಿದ್ದಾರೆ. ಅದಕ್ಕೆ ಯಾವ ಯಾ ಏನು ಕಾರಣ ಸಭೆ ಕರೆಯೋದಕ್ಕಂದರೆ, ಈ ಒಂದು ಸಭೆ ಎಲ್ಲಿ ಕರೆದಿದ್ರು ಅಂದರೆ ನಗರದ ಖೇಡ್ ಕಾಲೇಜು ಸಭಾಭವನದಲ್ಲಿ ಈ ಸಭೆ ಕರೆದಿದ್ದರು. ಕಾರಣ ಏನಂದರೆ, ಈಗಾಗಲೇ ನಿರ್ಧಾರ ಮಾಡಿದ ಹಾಗೆ ಈ ಒ ಈ ಒಂದು ಒಕ್ಕೂಟದ ಪಾಲಕರ ಒಕ್ಕೂಟದ ನಿರ್ಧಾರದಂತೆ ಎಂಟು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಅಂದರೆ ಅಕ್ಟೋಬರಲ್ಲಿ ಒಂದು ಹೋರಾಟ ಹಮ್ಮಿಕೊಂಡ ಪ್ರಯುಕ್ತ ಅದರ ಬಗ್ಗೆ ಪೂರ್ವಭಾವಿ ಸಭೆ ಆಯೋಜನೆ ಮಾಡಲಾಗಿತ್ತು. ಈ ಪೂರ್ವಭಾವಿ ಸಭೆಯಲ್ಲಿ ಏನೇನು ಚರ್ಚೆ ಆದವು ಅಂತಕ್ಕಂಥ ವಿಚಾರ ಹೇಳೋದು ಹೇಳೋದಾದರೆ, ಅಂಗವಿಕಲರ ಮಾಶಾಸನ ಹೆಚ್ಚಳ, ಇದು ಬಹುಮುಖ್ಯವಾದ ಬೇಡಿಕೆ ವಿಶೇಷ ಚೇತನರಿಗೆ. ಯಾಕಂದರೆ ಇದು ಹೆಚ್ಚಿಗೆ ಮಾಡಿದ್ರೆ ಅಸಂಘಟಿತ ಅಂಗವಿಕಲರಿಗೂ ಸಹಿತ ಸಹಾಯ ಆಗ್ತಕ್ಕಂಥ ಈ ಯೋಜನೆ, ಇದು ಸರ್ಕಾರ ಬಹುಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ. ಅದಕ್ಕಾಗಿ ಸರ್ಕಾರ ಗಮನ ಸೆಳೆಯಲು ಈ ಒಂದು ಬೇಡಿಕೆಯನ್ನು ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡಿದರು. ಮತ್ತು ಇನ್ನಿತರ ಬೇಡಿಕೆಗಳಿಗೋಸ್ಕರ ಅಂದರೆ ಈ ಒಂದು ಬೇಡಿಕೆ ಬಹುಮುಖ್ಯ ಬೇಡಿಕೆ ಜೊತೆಗೆ ಇನ್ನೊಂದು ಇನ್ನೂ ಹಲವಾರು ಬೇಡಿಕೆಗಳನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವ ಸಲುವಾಗಿ ರಾಜ್ಯ ಮಟ್ಟದ ಹೋರಾಟವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತವಾಗಿ ಒಕ್ಕೂಟದ ಎಲ್ಲ ತಾಲೂಕಿನ ಪದಾಧಿಕಾರಿಗಳು, ಅಂದರೆ ಬಿಜಾಪುರ ಜಿಲ್ಲೆ ವಿಜಯಪುರ ಜಿಲ್ಲೆಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಮತ್ತು ವಿಜಯಪುರ ಜಿಲ್ಲೆಯಲ್ಲಿರುವ ಅಂಗವಿಕಲರಿಗೋಸ್ಕರ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಹಾಗೂ M R W, U R W ಮತ್ತು we are ಡಬ್ಲ್ಯೂಗಳ ಜಿಲ್ಲೆಯ ಎಲ್ಲ ಅಂಗವಿಕಲರ ಮುಖಂಡರುಗಳ ನೇತೃತ್ವದಲ್ಲಿ ಈ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಹೋರಾಟದಲ್ಲಿ ಜಿಲ್ಲೆಯಿಂದ ಸುಮಾರು ಐದು ಸಾವಿರ ಅಂಗವಿಕಲರನ್ನು ಕರೆದುಕೊಂಡು ಹೋಗುವಂತೆ ಈ ಒಂದು ಸಭೆಯಲ್ಲಿ ಚರ್ಚೆ ಆಯಿತು. ಕಾರಣ ಅಂದರೆ ಅಸಂಘಟಿತ ಅಂಗವಿಕಲರು ವಿಶೇಷವಾಗಿ ತಾವೆಲ್ಲ ಒಗ್ಗೂಡಿ ಒಗ್ಗೂಡಿ ಸರ್ಕಾರ ಗಮನ ಸೆಳೆದರೆ, ಯಾಕಂದರೆ ಅಸಂಘಟಿತ ಅಂಗವಿಕಲರಿಗೆ ಈ ಯಾಕೆ ಜಮಾವಣೆ ಆಗೋಲ್ಲ ಅಂದರೆ, ಯಾಕೆ ಕೂಡಲ್ಲ ಅಂತಂದರೆ ಅವರಿಗೆ ಆರ್ಥಿಕವಾಗಿ ಭಾಳ ತೊಂದರೆಯಲ್ಲಿರ್ತಾರೆ, ಅವರ ಮಾಶಾಸನ ನಂಬಿಕೊಂಡೇ ಜೀವನ ಮಾಡ್ತಿರ್ತಾರೆ. ಅದಕ್ಕಾಗಿ ಅಂಥವರು ಒಂದು ಸರ್ತಿ ನಿರ್ಧಾರ ಮಾಡಿ ಇಂಥ ಹೋರಾಟಗಳಿಗೆ ಕೈ ಜೋಡಿಸಿದ್ರೆ ಸರ್ಕಾರ ಗಮನ ಸೆಳೆಯತಕ್ಕಂಥ ಕೆಲಸ ಆಗ್ತದೆ ಅಂತ ಹೇಳಿ ಹೇಳ್ತಾ ಈ ಪೂರ್ವಭಾವಿ ಸಭೆ ಕರೆ ಕರೆದ ಈ ಒಂದು ಸಂದರ್ಭದಲ್ಲಿ ಸುಮಾರು ಐದು ಸಾವಿರ ಅಂಗವಿಕಲರನ್ನು ಕರೆತರುವ ಕರೆದುಕೊಂಡು ಹೋಗುವಂಥ ಚರ್ಚೆ ಆಯಿತು. ಮತ್ತು ಎಲ್ಲ ಪದಾಧಿಕಾರಿಗಳು ಈ ಒಂದು ಜನ ಸೇರಿಸುವಂಥ ಇದಕ್ಕೆ ಚರ್ಚೆಗೆ ಎಲ್ಲರೂ ಸಹಮತವನ್ನು ನೀಡಿದರು. ಅದರಂತೆ ಇನ್ನೂ ಮೂರ್ನಾಲ್ಕು ಸಭೆಗಳನ್ನು ಮಾಡುವ ಬಗ್ಗೆಯೂ ಈ ಒಂದು ಸಭೆಯಲ್ಲಿ ಚರ್ಚೆ ಆಯಿತು. ಅಂದರೆ ಪೂರ್ವಭಾವಿ ಸಭೆಗಳು ಇನ್ನೂ ಮೂರ್ನಾಲ್ಕು ಸಭೆಗಳನ್ನು ಮಾಡುವುದರ ಜೊತೆಗೆ ಚರ್ಚೆ ಆಯಿತು. ಹಾಗೂ ತಾಲೂಕುವಾರು ಅಂಗವಿಕಲರಿಗೆ ಅಂದರೆ ಆಯಾ ತಾಲೂಕಿನ ಅಂಗವಿಕಲರ ಮುಖಂಡರಿಗೆ ಜವಾಬ್ದಾರಿಗಳನ್ನು ನೀಡು ನೀಡುವಂಥ ಚರ್ಚೆ ಈ ಒಂದು ಸಭೆಯಲ್ಲಿ ಅಜೆಂಡಾದಲ್ಲಿ ಅಂದರೆ ನಡಾವಳಿಯಲ್ಲಿ ತೆಗೆದುಕೊಳ್ಳಲಾಯಿತು. ಮತ್ತು ಒಟ್ಟಾರೆ ಎಲ್ಲ ಅಭಿಪ್ರಾಯಗಳನ್ನು ವಿಜಯಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಅಂಗವಿಕಲರು, ಈ ಗೌ ಪುನರ್ವಸತಿ ಕಾರ್ಯಕರ್ತರ ಕಾ ಸಂಘಟಕರು ಎಲ್ಲರನ್ನ ಒಗ್ಗೂಡಿಸಿ ಈ ಒಂದು ಸಭೆ ಆಯೋಜನೆ ಮಾಡಲಾಯಿತು. ಈ ಸಭೆಯಲ್ಲಿ ಹಲವಾರು ಚರ್ಚೆಗಳ ಜೊತೆಗೆ ರಾಜ್ಯದಲ್ಲಿ ಹಮ್ಮಿಕೊಂಡಂಥ ಅಂದರೆ ಈ ಪಾಲಕರು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ವಿಜಯಪುರ ಜಿಲ್ಲಾ ಸಮಿತಿ ಈ ಒಂದು ಸಮಿತಿ ಮೂಲಕ ಜಿಲ್ಲಾ ಘಟಕದ ಮೂಲಕ ರಾಜ್ಯ ಮಟ್ಟದ ಹೋರಾಟಕ್ಕೆ ಕೈಜೋಡಿಸುವಂಥ ಚರ್ಚೆ ಫಲಪ್ರದವಾಯಿತು. ಜೊತೆಗೆ ಅಂಗವಿಕಲರು ಕರೆದುಕೊಂಡು ಹೋಗಿ ಹೋರಾಟವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಸಭೆಯಲ್ಲಿದ್ದ ಜಿಲ್ಲಾಧ್ಯಕ್ಷರಾದಂಥ ವಿನೋದ್ ಎಂ ಖೇಡ್ ಸರ್ ಅವರು ಈ ಒಂದು ಎಲ್ಲ ಸಭೆಯ ಪದಾಧಿಕಾರಿಗಳಿಗೆ ಮತ್ತು ಸಭೆಯಲ್ಲಿದ್ದ ವಿಶೇಷ ಚೇತನರಿಗೆ, ಅದರಲ್ಲಿ ಅಸಂಘಟಿತ ಅಂಗವಿಕಲರಿಗೆ ಕಿವಿಮಾತು ಹೇಳೋದ್ರ ಮೂಲಕ, ಅಂದರೆ ಅಸಂಘಟಿತ ಅಂಗವಿಕಲರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರೆ ಸರ್ಕಾರ ಗಮನ ಸೆಳೆಯಲು ಸಹಾಯ ಆಗ್ತದೆ ಅಂತ ಹೇಳಿ ಈ ಒಂದು ವರದಿಯನ್ನು ವಿನೋದ್ ಎಂ ಖೇಡ್ ಸರ್ ಅವರು, ಅಂದರೆ ಇವರು ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಹಾಗೂ ಅಂಗವಿಕಲರ ಪಾಲಕರ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿ ಹಂಚಿಕೊಂಡಿದ್ದಾರೆ. ಅದಕ್ಕೆ ಚಾನಲ್ ಬಳಗದ ವತಿಯಿಂದ ಸಹಿತ ತಾವು ಅಸಂಘಟಿತ ಅಂಗವಿಕಲರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಕೇಳಿ ನಮ್ಮ ಚಾನಲ್ ವರದಿಗಳನ್ನು ಇನ್ನೊಬ್ಬ ಸ್ನೇಹಿತರಿಗೆ ಶೇರ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಮುಂದೆ ಬರ್ರಿ.
ಒಂದು ಕಾರ್ಯಾಗಾರ ಅಥವಾ ಈಗೇನಪ್ಪ ಅಂದ್ರೆ ಇವು ಸಂಘಟನೆ ಬಗ್ಗೆ ಮೂರು ದಿವಸ ತರಬೇತಿ ಐತಿ. ಅಂದ್ರೆ ಅಕ್ಟೋಬರ್ ಎಂಟನೇ ತಾರೀಕಿಗೆ ಸುಮಾರು ಒಂದು ಲಕ್ಷ ಜನ ಸೇರುವಂಥ ನಿರೀಕ್ಷೆ ಬೆಂಗಳೂರದಾಗ. ಅಕ್ಟೋಬರ್ ಎಂಟು, ಎರಡು ತಿಂಗಳ ಅವಕಾಶ. ಅದಕ್ಕೋಸ್ಕರ ಪೂರ್ವಭಾವಿ ಸಭೆ ಪ್ರತಿಯೊಂದು ಜಿಲ್ಲೆಯಿಂದ ಒಂದು ಹತ್ತು ಜನರಿಗೆ ಅವರು ಪ್ರಮುಖರು ಕರೆಸಿದ್ರು. ಪ್ರತಿಯೊಂದು ಜಿಲ್ಲೆಯಿಂದ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತೈದು ಜಿಲ್ಲೆಗಳು ಅಲ್ಲಿ ಭಾಗವಹಿಸಿದ್ರು. ಅದೇದಿಂದ ನಾವು ಬಿಜಾಪುರ ಜಿಲ್ಲೆಯಿಂದ ನಾವು ನಮ್ಮ ಅಮ್ಮಣ್ಣ ಗುಂಡಾಪುರ ಮತ್ತು ಮೆಂಡೆಗಾರ, ಇಂಡಿಯಿಂದ ನಮ್ಮ ಲಕ್ಷ್ಮಣ ಲಕ್ಷ್ಮಣ ಮತ್ತು ಶಿಂದಗಿದಿಂದ ನಮ್ಮ ಬಾಗಪ್ಪ ಮತ್ತು ಇನ್ನೂ ಕೆಲವೊಂದು ಜನ ಹೋಗಿದ್ವಿ. ಹೋಗಿ ಅಲ್ಲಿ ಈ ಒಂದು ವಿಷಯ.